ಸರ್, ಸಾಕಷ್ಟು
ನೋಡಿ, ವೃಷಭಾವತಿ ಹಿಂದಿನ BJP ಸರ್ಕಾರ, ಹಿಂದಿನ ಶ್ರೀನಿವಾಸ ಮೂರ್ತಿಯವರು ಶಾಸಕರಾಗಿದ್ದಂಥ ಸಂದರ್ಭದಲ್ಲಿ ಮಂಜೂರಾಗಿ ಸಂಪುಟದ ಅನುಮೋದನೆ ಆಗಿದ್ದಂಥದ್ದು. ರೈತರಿಗೆ ಒಳ್ಳೇದಾಗ್ಬೋದೇನೋ, ಕೋಲಾರ ಚಿಕ್ಕಬಳ್ಳಾಪುರ ಭಾಗದಲ್ಲಿ ಅಂತರ್ಜಲ ವೃದ್ಧಿಯಾಗಿ ರೈತರಿಗೆ ಒಳ್ಳೇದಾಗ್ತದೆ ಅಂತಕ್ಕಂಥದ್ದು ನಾನು ತಿಳ್ಕೊಂಡಿದ್ದೆ. ಶ್ರೀನಿವಾಸ ಮೂರ್ತಿಯವರು BJP ಸರ್ಕಾರ ಮಾಡಿದ್ದಂಥ ಯೋಜನೆನ ನಾನು ಮುಂದುವರಿಸ್ದೆ, ನಾನ್ಯಾಕೆ ಅದಕ್ಕೆ ತೊಂದರೆ ಆಗಬೇಕು ಅಂತೇಳಿ. ಅವರು ಅದನ್ನು ನನ್ನ ಮೇಲೆ ಅಪಪ್ರಚಾರ ಮಾಡ್ಕೊಂಡು ದಿನ ಬೆಳಗ್ಗೆ ಎದ್ರೆ ಸೋಷಿಯಲ್ ಮೀಡಿಯಾದಲ್ಲಿ, ಏ ವೃಷಭಾವತಿ ಶಾಸಕರು ತಂದರು, ಇದರಿಂದ ಆರೋಗ್ಯಕ್ಕೆ ತೊಂದರೆ ಆಯ್ತದೆ, ಇವರಿಂದ ಕ್ಯಾನ್ಸರ್ ಬರ್ತದೆ, ಮುಂದಿನ ಭವಿಷ್ಯಕ್ಕೆ ತೊಂದರೆ ಆಗ್ತದೆ ಅಂತ ಹೇಳಿ ಅವರೇ ಮಾಡಿದ್ನ ನನ್ನ ಮೇಲೆ ರಾಜಕೀಯಕ್ಕೆ ತಿರ್ಗ್ಸಕ್ಕೆ ಹೋಗಿದ್ರು. ನನ್ನ ಉದ್ದೇಶ ಇದ್ದಿದ್ದು ಅವರೇ ಮಾಡಿದ ಯೋಜನೆ ಆದ್ರೂ ಅಂತರ್ಜಲ ವೃದ್ಧಿ ಆಗ್ಬೋದೇನೋ, ಇದನ್ನ ಅಂತರ್ಜಲ ವೃದ್ಧಿ ಆಯ್ತದೆ, ಮುಂದುವರಿಸಬೇಕು ಅಂತ ಮುಂದುವರಿಸಿದ್ದೆ. ದಿನ ಬೆಳಗ್ಗೆ ಆದರೆ ಅದನ್ನೇ ಅಜೆಂಡಾ ಮಾಡ್ಕೊಂಡು ಅವ್ರು ಮಾಡಿದ್ನ ನನ್ನ ಮೇಲೆ ಹೊರ್ಸಕ್ಕೆ ಬಂದಾಗ ನಾನ್ಯಾಕೆ ಅದಕ್ಕೆ ದಿನ ಬೆಳಗ್ಗೆ ಆದರೆ ಉತ್ತರ ಕೊಡಬೇಕು? ಅವ್ರು ಮಾಡಿದ್ದಿದ್ದು ಅವ್ರ ವಿಷ ಅಂತ ಹೇಳಿದ್ರು. ಅವ್ರು ಕೊಟ್ಟಿದ್ದ ವಿಷಯನ ನಾನು ಸೋಷಿಯಲ್ ಮೀಡಿಯಾದಲ್ಲಾಗಲಿ ಇನ್ನೊಂದು ಇನ್ನೊಂದರಲ್ಲಾಗಲಿ ಮೈ ಪರ್ಚ್ಕೊಳ್ದೇನೆ. ನಾನು ಎಲ್ಲಿ ಮಾತಾಡಬೇಕು, ಎಲ್ಲಿ ಧ್ವನಿ ಎತ್ತಬೇಕು, ಸರ್ಕಾರದ ಗಮನಕ್ಕೆ ತಂದು ವೃಷಭಾವತಿ ಯೋಜನೆಯಿಂದ ತಿಮ್ಮರಾಜು ಎರಡನೇ ಹಂತದ ಶುದ್ಧೀಕರಣ ಬೇಡ, ಮೂರನೇ ಹಂತ ಶುದ್ಧೀಕರಣ ಮಾಡಿಕೊಟ್ರೆ ನೀರು ಕೊಟ್ಟರೆ ಕೊಡಿ, ಇಲ್ಲ ಅಂದರೆ ನನಗೆ ಎತ್ತಿನಹೊಳೆ ಯೋಜನೆಯಿಂದ ನನಗೆ ಕುಡಿಯೋ ನೀರು ಮತ್ತು ಕೆರೆ ನೀರು ತುಂಬಿಸೋಕೆ ಎರಡಕ್ಕೂ ಕೊಡಿ. ಮತ್ತು ನಮ್ಮ ಕಾಂಗ್ರೆಸ್ ಸರ್ಕಾರದ ಅವಧಿಯಲ್ಲಿ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳಾಗಿದ್ದಂಥ ಅವಧಿಯಲ್ಲಿ 2013ರಿಂದ 18ಕ್ಕೆ ಹೇಮಾವತಿಯಿಂದ ಕುಣಿಗಲ್ ತಾಲೂಕು ಮತ್ತು ಮಾಗಡಿ ತಾಲೂಕಿಗೆ ಶ್ರೀರಂಗ ಏತ ನೀರಾವರಿ ಯೋಜನೆಯನ್ನು ಮಾಡಿದರು. ಆ ಏತ ನೀರಾವರಿ ಯೋಜನೆಯಿಂದ ಸೋಲೂರು ಭಾಗದ ಕೆರೆಗಳಿಗೆ ನೀರು ತುಂಬಿಸಿ ಅಂತ ನಾನು ವಿನಂತಿಯನ್ನು ಮಾಡಿದ್ದೇನೆ. ಇವತ್ತು ವಿಷ ಕೊಡ್ತೀನಿ ಕೊಟ್ಟ ಅದು ವೃಷಭಾವತಿ ನೀರು ವಿಷ, ರಾಸಾಯನಿಕ ಕಾರಕ, ಅದು ಕೆಮಿಕಲ್ ಮಿಶ್ರಿತವಾಗಿದ್ದು ಅಲ್ಲಿ ಮುಂದೆ ಅಂಗವಿಕಲರು ಮಕ್ಕಳು ಹುಡ್ತಾರೆ, ಏನೇನೇನೋ ವ್ಯಾಖ್ಯಾನ ಕೊಟ್ಟಿದ್ರಲ್ಲ, ಅದೇನಾದರೂ ನಿಜ ಆಗಿದ್ದರೆ ಅದೆಲ್ಲದರ ಪಾಪ ಸುತ್ಕೋಬೇಕಾಗಿರ್ತಕ್ಕಂಥದ್ದು. ಹಿಂದೆ ಯಾರು ಮಾಡಿದ್ರು ಅವ್ರಿಗೆ ಸುತ್ಕೋಬೇಕು. ಅದು ಒಳ್ಳೇದು ಅಂತಕ್ಕಂಥದ್ದು ಅನ್ನೋ ಭಾವನೆ ನನ್ನಲ್ಲಿತ್ತು. ಅದು ಒಳ್ಳೇದಲ್ಲ ಅಂತ ಅವ್ರು ಹೇಳಿದ್ರು. ಅವರೇ ಒಳ್ಳೇದಲ್ಲ ಅಂತ ಮಾಡಕ್ ಹೋಗಿದ್ದವ್ರಿಗೆ ಆ ಒಳ್ಳೇದಾಗಿದ್ರೆ ಬರಲಿ ಅಂತ ನನ್ನ ಭಾವನೆ ಇತ್ತು. ಈಗ ಅವರೇ ಹೇಳೋರು, ಅವರೇ ಮಾಡಿ ಅವರೇ ಒಳ್ಳೇದಲ್ಲ ಅಂತ. ನಾನು ದಿನ ಬೆಳಗ್ಗೆ ಆದರೆ ನಾನೇ ಯಾಕೆ ಆರೋಪ ಹೊತ್ಸ್ಕೋಬೇಕು ಅಂತೇಳಿ ನಾನು ಅದು ನಿಲ್ಸಿದ್ದೀನಿ. ಎರಡನೇ ಹಂತದ ಶುದ್ಧೀಕರಣದ ನೀರನ್ನು ನೆಲಮಂಗಲ ತಾಲೂಕಿಗೆ ಯಾವುದೇ ಕಾರಣಕ್ಕೂ ನಾನು ಬಿಡಿಸ್ಕೊಳ್ಳಲ್ಲ. ಪೈಪ್ಲೈನ್ ಆಗಲಿ, ಫಸ್ಟು ನೆಟ್ವರ್ಕ್ ಆಗಲಿ, ಎತ್ತಿತ್ತು ಅಂದರೆ ಕೊಟ್ಟಿಗೆ ಕಟ್ಟೋನಲ್ಲ ನಾನು. ನಾನು ಬಳಸ್ಕೋಬೇಕಾಗಿತ್ತು. ನಾನು ಪ್ರಜ್ಞಾವಂತಿಕೆಯಿಂದ ಏನೇನು ಮಾಡಬೇಕು ಅದನ್ನು ಮಾಡ್ತಾ ಇದ್ದೀನಿ. ನೆಟ್ವರ್ಕ್ ಆದಮೇಲೆ ಅದಕ್ಕೆ ದುಡ್ಡು ಕೊಡಲ್ಲ. ಇವತ್ತೇ ನಮ್ಮ ಗ್ಯಾರಂಟಿ ಯೋಜನೆಗಳಿಗೆ 55,000 ಕೋಟಿ ವಾರ್ಷಿಕವಾಗಿ ಖರ್ಚಾಗ್ತಾ ಇದೆ. ನನ್ನ ಕ್ಷೇತ್ರಕ್ಕೆ ಈಗ ನೆಟ್ವರ್ಕ್ ಮಾಡಿಸಿದ್ದೀನಿ, ಇನ್ನೊಂದು ಸ್ವಲ್ಪ ಇರ್ಬೋದು. ಆ ನೆಟ್ವರ್ಕ್ ಕಂಪ್ಲೀಟ್ ಆದಮೇಲೆ ಎತ್ತಿನ ಹೊಳೆದು, ಶ್ರೀರಂಗದ್ದು ಕುಡಿಯೋ ನೀರಿಗೆ ಮತ್ತು ಕೆರೆ ತುಂಬಿಸೋದಕ್ಕೆ ಮುಂದೆ ಸರ್ಕಾರದ ಗಮನ ಸೆಳೆದು ತತ್ತೀನಿ. ಅಲ್ಲಿವರೆಗೂ ಎಲ್ಲರೂ ತಾಳ್ಮೆ ಆಗಿರಬೇಕು. ನನ್ನ ಕ್ಷೇತ್ರದ ಅಭಿವೃದ್ಧಿ ಮಾಡೋದು ನನಗೆ, ನನ್ನ ಜೊತೆಲಿರ್ತಕ್ಕಂಥ ಮುಖಂಡರಿಗೆ, ನಾಗರಾಜಣ್ಣ ಅಂತ ನನ್ನ ಹಿತೈಷಿಗಳಿಂದ ತಿಳ್ಕೊತಾ ಇದ್ದೀನಿ, ಮಾಡ್ತೀನಿ. ಪಾಪ ಬೇರೆ ಬೇರೆಯವರೆಲ್ಲ ಜಾಸ್ತಿ ಟೆನ್ಷನ್ ತಗೊಳ್ಳೋದು ಬೇಡ. ಅಭಿವೃದ್ಧಿಗೆ ಸಹಕಾರ ಕೊಡಲಿ. ದಿನನಿತ್ಯ ಅಭಿವೃದ್ಧಿ ಕಾರ್ಯಗಳನ್ನು ಮಾಡಲಿಕ್ಕೆ ಏನು ಪ್ರಯತ್ನ ಪಡಬೇಕೋ ಮಾಡ್ತೀವಿ.
ನೋಡಿ, ಎಲ್ಲ ಹೇಳ್ತಾ ಇದ್ರು ನಾಗರಾಜಣ್ಣವ್ರು ಇಲ್ಲೇ ಅವರೇ ಹಿರಿಯರು, ತಾವು ಮಾಧ್ಯಮದ ಸ್ನೇಹಿತರು ವೃಷಭಾವತಿ ಪ್ರಶ್ನೆ ಮಾಡಿದ್ದೀರಾ, ಎಷ್ಟನೇ ಹಂತದಲ್ಲಿ ಶುದ್ಧೀಕರಣ ಮಾಡಿಕೊಡ್ಬೇಕು ಅಂತ ಹೇಳಿ. ನೋಡಿ, ಎರಡನೇ ಹಂತದಲ್ಲಿ ನೋಡ್ಕೋಬೋದು, 82 ಕೆರೆಗಳಿಗೆ ತುಂಬಿಸೋದು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ 243 MLD Veeranjipura, ಇಲ್ಲಿ ನಾವು ಪಂಪ್ ಹೌಸ್ ಕಟ್ಟತಕ್ಕಂಥದ್ದು. ಎಷ್ಟನೇ ಹಂತದಲ್ಲಿ ಯಾರೋ ಮೂರನೇ ಹಂತಕ್ಕೆ ನಾವು ಮಾಡಿಸ್ಬಿಟ್ಟಿದ್ದೋ, ಶಾಸಕರು ಹೋಗಿ ಎರಡನೇ ಹಂತಕ್ಕೆ ಡಿಪ್ರೊಮೋಟ್ ಮಾಡಿಬಿಟ್ಟವ್ರೆ ಅಂತ ಹೇಳ್ತಿದ್ರು. ತಾವು ಅದನ್ನು ಕೋಟ್ ಮಾಡಿ ಮಾತಾಡ್ಬೋದು. 2022 ಫೆಬ್ರವರಿ 22ನೇ ತಾರೀಕು ಇದು ಆದೇಶ ಆಗಿರ್ತಕ್ಕಂಥದ್ದು. ತಾವೆಲ್ಲ ಇದನ್ನ ಕ್ಷೇತ್ರದ ಜನತೆಗೆ ಮನವರಿಕೆ ಮಾಡಿಕೊಡ್ಬೇಕು. ಯಾರು ಮಾಡಿ ರಾಜಕೀಯಕ್ಕೋಸ್ಕರ ಏನೋ ಮಾಡಕ್ಕೆ ಕೊಟ್ಟರು, ನಾನೇ ಯಾಕಾದ್ರೆ ಆರೋಪ ಹೊತ್ಕೋಬೇಕು? ಅದೆಲ್ಲ ಹೋರಾಟ ಮಾಡಿದಂಥವ್ರು ಕಳಕಳಿಯಿಂದ ಕ್ಷೇತ್ರದ ಜನತೆ ಬಗ್ಗೆ ಬದ್ಧತೆಯಿಂದ ಮಾಡಿದರೆ ಖಂಡಿತ ನಾನು ಅದನ್ನೇ ಅವ್ರ ಹೋರಾಟ ನಾನು ಯಾವತ್ತೂ ವಿರೋಧ ಮಾಡಿಲ್ಲ. ಹೋರಾಟ ಮಾಡಿದವ್ರು ಯಾರು? ಯಾರು ಈ ತಾಲೂಕು ಯೋಜನೆ ಕೊಟ್ಟರು, ಯಾರು ಶಾಸಕರಾಗಿದ್ರು ಅವರೇ ಹೋರಾಟ ಮಾಡಿದವರು. ಯಾವ ಸರ್ಕಾರ ಈ ನಮ್ಮ ಆ ಯೋಜನೆನ ನಮ್ಮ ತಾಲೂಕು ಕೊಡ್ತೋ ಆ ಪಕ್ಷದ ಮುಖಂಡರು ಹೋರಾಟ ಮಾಡಿದವರು, ನಾಗರಾಜಣ್ಣನ ಹೊರತುಪಡಿಸಿ. ಇದರಲ್ಲಿ ನನ್ನ ತಪ್ಪಾಗಲಿ, ಶಾಸಕರ ತಪ್ಪಾಗಲಿ, ನಮ್ಮ ಕ್ಷೇತ್ರದ ಮುಖಂಡರ ತಪ್ಪಾಗಲಿ ಏನೂ ಇಲ್ಲ. ತಾವೆಲ್ಲ ಪ್ರಜ್ಞಾವಂತರಿದ್ದರೆ ಆದೇಶದ ಪ್ರತಿ ನಿಮ್ಮ ಕೈ ಕೊಟ್ಟಿದ್ದೀನಿ. 2022 ಫೆಬ್ರವರಿ 22ರಲ್ಲಿ ಆದೇಶ ಆಗಿರ್ತಕ್ಕಂಥದ್ದು. ದ್ವಿತೀಯ ಹಂತದಲ್ಲಿ ಸಂಸ್ಕರಿಸಿದ ನೀರನ್ನು ಕೂಡ ಕೊಟ್ಟಿದ್ದು. ಕ್ಷೇತ್ರದ ಜನತೆ ಮುಂದೆ ನೀವೇ ಚರ್ಚೆ ಮಾಡಿ ಮಾಧ್ಯಮದವರು.
ಒಟ್ಟಾರೆ ನೆಲಮಂಗಲಕ್ಕೆ ವೃಷಭಾವತಿ ಬರಲ್ಲ.
ವೃಷಭಾವತಿಯ ಎರಡನೇ ಹಂತದ ಬಿಜೆಪಿ ಸರ್ಕಾರ ಮಾಡಿತ್ತಲ್ಲ, ಎರಡನೇ ಹಂತದ ಶುದ್ಧೀಕರಿಸಿದ ನೀರು ಕೊಡಬೇಕು ಅಂತ ಹೊರಟಿದ್ರಲ್ಲ, ಆ ಎರಡನೇ ಹಂತದ ಶುದ್ಧೀಕರಿಸಿದ ನೀರನ್ನ ನಾನಿರೋವರೆಗೂ ಬಿಟ್ಕೊಳ್ಳಲ್ಲ. ನಾನು ಬಿಟ್ಕೊಂಡ್ರೆ ಮೂರನೇ ಹಂತದ ಶುದ್ಧೀಕರಣದ ನೀರನ್ನ ಮಾತ್ರ ಬಿಟ್ಕೋತೀನಿ.
ಅಂದ್ರೆ ನಿಮ್ಮ ಒಂದು ಈ ಒಂದು ಕಾಲಘಟ್ಟದಲ್ಲಿ ಈಗ ಇದು ಎತ್ತಿನ ಹೊಳೆ ತರ್ತೀರಾ ಅಂತ ಎಲ್ಲ
100% ಎತ್ತಿನ ಹೊಳೆದ್ನ ಕುಡಿಯೋ ನೀರಿಗೆ ಪ್ರಾಥಮಿಕ ಹಂತದಲ್ಲಿ ತತ್ತೀನಿ. ಎರಡನೇ ಹಂತದಲ್ಲಿ ಕೆರೆ ನೀರು ತುಂಬಿಸಕ್ಕೆ ಈಗಾಗಲೇ ನಾನು ಸರ್ಕಾರದ ಮಟ್ಟದಲ್ಲಿ ಹೋರಾಟವನ್ನ ಮಾಡ್ತಾ ಇದ್ದೀನಿ. ಅದು ಯಶಸ್ಸು ಆಯ್ತದೆ. ನಾನು ಕೈ ಇಟ್ಟವು ಯಾವ ಫೇಲ್ಯೂರ್ ಆಗಿಲ್ಲ, ಎಲ್ಲ ಸಕ್ಸಸ್.